ಎಲ್ಲರಿಗೂ ನಮಸ್ಕಾರ. ಒಂದು ವಿಚಾರ ಹೇಳಬೇಕು, ಅದು kannada ಇಂಡಸ್ಟ್ರಿ ಬಗ್ಗೆ ಎಲ್ಲರಿಗೂ ಗೊತ್ತಿರುವಂಥದ್ದೇ. ಒಳ್ಳೆಯ ಸಿನಿಮಾಗಳು ಬರುತ್ತೆ, ಆದರೆ ಜನ ನೋಡಲ್ಲ. ಬೇರೆ ಭಾಷೆ ಸಿನಿಮಾ ಬರುತ್ತೆ, ಯಾವ ಥರ ಇದ್ದರೂ ಸಿನಿಮಾ ಓಡುತ್ತೆ. ಅದು ಕರ್ನಾಟಕದಲ್ಲಿ ಹೆಚ್ಚಿನ ದುಡ್ಡು ಕೊಟ್ಟು ಸಿನಿಮಾ ನೋಡುವಂಥ ಜನ ಇದ್ದಾರೆ ಕರ್ನಾಟಕದಲ್ಲಿ. ಅದು ಯಾರು ಏನು ಎಲ್ಲರಿಗೂ ಗೊತ್ತಿರುವಂಥದ್ದೇ. ಆದರೆ ವಿಶೇಷವಾಗಿ ಕಾಡುವಂಥ ಪ್ರಶ್ನೆ ಏನಂದರೆ, kannada ಸಿನಿಮಾಗಳಿಗೆ ಯಾಕೆ ಹಿಂಗಾಗುತ್ತೆ? ಈ ಪ್ರಶ್ನೆ ನಂದಲ್ಲ, ಸಿನಿಮಾ ರಂಗದಲ್ಲಿ ಕೆಲಸ ಮಾಡ್ತಿರುವಂಥ ಕಲಾವಿದರು, ನಿರ್ದೇಶಕರು, ನಿರ್ಮಾಪಕರು ಕೇಳುವಂಥ ಒಂದು ನೇರವಾದ ಪ್ರಶ್ನೆ. ಬೇರೆ ಭಾಷೆಗೆ ಸಿಗುವಂಥದ್ದು ಕನ್ನಡದಲ್ಲಿ ಯಾಕೆ ಸಿಗಲ್ಲ, kannada ಸಿನಿಮಾಗಳಿಗೆ ಯಾಕೆ ಸಿಗಲ್ಲ ಅನ್ನುವಂಥ ಪ್ರಶ್ನೆ. ಸೊ ಈ ಒಂದು ಬೇಸರದಲ್ಲಿಯೇ ಒಂದಷ್ಟು ಸಿನಿಮಾಗಳ ಮೇಲೆ ಈ ವರ್ಷ ಒಂದು ದೊಡ್ಡ ಭರವಸೆ ಇದೆ. ಆ ಭರವಸೆಯ ಸಿನಿಮಾಗಳಲ್ಲಿ ನಾನು ಮೊದಲು ಹೇಳಲಿಕ್ಕೆ ಇಷ್ಟಪಡುವಂಥದ್ದು 45 ಸಿನಿಮಾ. ಈ ಸಿನಿಮಾದಲ್ಲಿ ಒಂದು ಒಳ್ಳೆಯ ಕತೆ ಇದೆ ಅನ್ನುವಂಥ ಭರವಸೆ ಇದೆ. ಮ್ಯಾಜಿಕಲ್ ಕಂಪೋಸರ್ ಅರ್ಜುನ್ ಜನ್ಯ ಅವರು ಈ ಒಂದು ಸಿನಿಮಾನ ನಿರ್ದೇಶನ ಮಾಡಿದ್ದಾರೆ. ಇದು ಇವರ ಮೊದಲ ನಿರ್ದೇಶನ ಸಿನಿಮಾ. ಈ ಚಿತ್ರದಲ್ಲಿ ಒಳ್ಳೆಯ ಸ್ಟಾರ್ ಕ್ಯಾಸ್ಟ್ ಇದೆ. ಶಿವರಾಜ್ ಕುಮಾರ್ ಇದ್ದಾರೆ, ರಿಯಲ್ ಸ್ಟಾರ್ ಉಪೇಂದ್ರ ಇದ್ದಾರೆ, ರಾಜ್ ಬಿ ಶೆಟ್ಟಿ ಇದ್ದಾರೆ, ಕೌಸ್ತುಭಮಣಿ ಈ ಚಿತ್ರದ ನಾಯಕಿ. ಹೀಗೆ ದೊಡ್ಡ ಸ್ಟಾರ್ ಕ್ಯಾಸ್ಟ್ ಇರುವಂಥ ಚಿತ್ರದ ಕ್ಲೈಮ್ಯಾಕ್ಸ್ ಅದ್ಭುತವಾಗಿ ಬಂದಿದೆ ಅನ್ನುವಂಥ ಮಾಹಿತಿ ನಮಗೆ ಸಿಗುತ್ತೆ. ಒಂದು ಒಳ್ಳೆಯ ಸಿನಿಮಾ ದೊಡ್ಡ ಮಟ್ಟದಲ್ಲಿ ತಯಾರಾಗಿ ದೊಡ್ಡ ಮಟ್ಟದಲ್ಲಿಯೇ ಈ ಒಂದು ಚಿತ್ರ ರಿಲೀಸ್ ಆಗ್ತಾಯಿದೆ. ಪ್ರಮೋಷ್ನಲ್ ಸಾಂಗಿಗೆ ಉಗಾಂಡದಿಂದ ಗೆಟ್ಟೋ ಕಿಡ್ಸ್ ಬಂದಿರುವಂಥದ್ದು, ಅದು ಕೂಡ ವಿಶೇಷವಾದ ವಿಚಾರ. ಸೊ ಇದು ಕನ್ನಡದ ಮತ್ತೊಂದು ಬಿಗ್ ಬಜೆಟ್, ಅತಿ ದೊಡ್ಡ ನಿರೀಕ್ಷೆ ಇರುವಂಥ ಚಿತ್ರ. ಇದಾದ ಮೇಲೆ KD ಸಿನಿಮಾಗೆ ಬರೋಣ. KD ಸಿನಿಮಾದಲ್ಲಿ ಡೈರೆಕ್ಟರ್ ಜೋಗಿ ಪ್ರೇಮ್ ಅವರು ರೆಟ್ರೋ ಕಥೆಯನ್ನು ಹೇಳ್ತಿದ್ದಾರೆ, ಭೂಗತ ಲೋಕದ ಕಥೆಯನ್ನು ಹೇಳ್ತಿದ್ದಾರೆ. ಬೆಂಗಳೂರಿನ ಭೂಗತ ಲೋಕದ ಕಥೆಯನ್ನು ಇಲ್ಲಿ ವಿಭಿನ್ನವಾಗಿ ಹೇಳುವಂಥ ಒಂದು ಕೆಲಸ ಮಾಡ್ತಿದ್ದಾರೆ. ಇದರಲ್ಲೂ ಕೂಡ ದೊಡ್ಡ ಸ್ಟಾರ್ ಕ್ಯಾಸ್ಟ್ ಇರುವಂಥದ್ದು. ರಮೇಶ್ ಅರವಿಂದ್ ಅವರಿದ್ದಾರೆ, ಕ್ರೇಜಿ ಸ್ಟಾರ್ ರವಿಚಂದ್ರನ್ ಅವರಿದ್ದಾರೆ, ಬಾಲಿವುಡ್ನಿಂದ ಸಂಜಯ್ ದತ್, ಹಾಗೆಯೇ ಶಿಲ್ಪಾ ಶೆಟ್ಟಿ ಕೂಡ ಇಲ್ಲಿ ಅಭಿನಯಿಸಿರುವಂಥದ್ದು ಬಂದು. ಸೊ ಈ ಒಂದು ಚಿತ್ರ ಕೂಡ ಒಂದು ನಿರೀಕ್ಷೆಯ ಸಿನಿಮಾ. ಇದು ಪಾರ್ಟ್ 2, ಅಂದರೆ ಎರಡು ಪಾರ್ಟಲ್ಲಿ ಬರುವಂಥ ಚಿತ್ರ. ಇದರ ಬಗ್ಗೆ ಒಂದು ನಿರೀಕ್ಷೆ ಇದೆ. ಇನ್ನು billa ranga baasha, ಕಿಚ್ಚ ಸುದೀಪ್ ಅವರ ಅತಿ ದೊಡ್ಡ ಪ್ರಾಜೆಕ್ಟ್. ಈ ಒಂದು ಸಿನಿಮಾ ಕೂಡ kannada ಇಂಡಸ್ಟ್ರಿಯನ್ನು ಬೇರೆ ಲೆವೆಲ್ಗೆ ತೆಗೆದುಕೊಂಡು ಹೋಗುತ್ತೆ ಅನ್ನುವಂಥ ನಿರೀಕ್ಷೆ ಇದೆ. ಇದನ್ನು ಅನೂಪ್ ಭಂಡಾರಿ ಅವರು ನಿರ್ದೇಶನ ಮಾಡಿರುವಂಥದ್ದು, ಹಾಗೆಯೇ ಈಗ ನಿರ್ದೇಶನ ಮಾಡ್ತಿರುವಂಥದ್ದು. ಈ ಚಿತ್ರ ಒಂದು ಒಳ್ಳೆಯ ಕಥೆಯ ಸಿನಿಮಾ. ಇದಕ್ಕಾಗಿ ಒಂದು ಹೆಚ್ಚು ಕಡಿಮೆ 4-5 ವರ್ಷ ಸ್ಕ್ರಿಪ್ಟ್ ಮೇಲೆ ಕೆಲಸ ಮಾಡಿರುವಂಥದ್ದು ಡೈರೆಕ್ಟರ್ ಅನೂಪ್ ಭಂಡಾರಿ ಅವರು. ಕಿಚ್ಚ ಸುದೀಪ್ ಇಲ್ಲಿ ಬೇರೆ ಥರದ ಒಂದು ರೂಪದಲ್ಲಿ ಬರ್ತಾರೆ, ಮೂರು ರೂಪದಲ್ಲಿ ಬರ್ತಾರೆ ಅಥವಾ ಒಂದೇ ರೂಪದಲ್ಲಿ ಬರ್ತಾರೆ ಅನ್ನುವಂಥ ಕುತೂಹಲ ಇದೆ. ಈ ಚಿತ್ರದ ಬಗ್ಗೆನೂ ಒಂದು ದೊಡ್ಡ ಹೋಪ್ ಇದೆ. ಇದಾದ ಮೇಲೆ ದಾಸ ದರ್ಶನ್ ಅಭಿನಯದ ಡೆವಿಲ್ ಸಿನಿಮಾ. ಈ ಡೆವಿಲ್ ಸಿನಿಮಾಗೆ ಸಂಬಂಧಪಟ್ಟಂಗೆ ಕೂಡ ಒಂದು ನಿರೀಕ್ಷೆ ಇದೆ. ಸಹಜವಾಗಿ ಕ್ರೌಡ್ ಸೆಳೆಯಬಲ್ಲ ಏಕೈಕ ಕನ್ನಡದ ನಟ ಅಂದರೆ ಅದು ದಾಸ ದರ್ಶನ್ ಅಂತೇಳಿ ಎಲ್ಲರೂ ನಂಬ್ತಾರೆ. ಸೊ ಈ ಒಂದು KD ಅನ್ನೋಕ್ಕಿಂತ ಡೆವಿಲ್ ಸಿನಿಮಾಕ್ಕೆ ಸಂಬಂಧಪಟ್ಟಂಗೆ ಇಲ್ಲಿಯೂ ಕೂಡ ಒಂದು ನಿರೀಕ್ಷೆ ಇದೆ. ಈ ಸಿನಿಮಾ ಕೂಡ ಕನ್ನಡ ಇಂಡಸ್ಟ್ರಿಯನ್ನು ಬೇರೆ ಲೆವೆಲ್ಗೆ ತೆಗೆದುಕೊಂಡು ಹೋಗುತ್ತೆ ಅನ್ನುವಂಥ ನಿರೀಕ್ಷೆ ಇದೆ. ಇನ್ನು ಈ ಒಂದು ಸಿನಿಮಾ ಬಗ್ಗೆ ಹೇಳಲೇಬೇಕು. ಕಾಂತಾರ ಸಿನಿಮಾ ಬೇರೆ ಲೆವೆಲ್ಗೆ ಕನ್ನಡ ಇಂಡಸ್ಟ್ರಿನ ತೆಗೆದುಕೊಂಡು ಹೋಯಿತು. ಈ ಒಂದು ಚಿತ್ರದ ಮುಂದುವರೆದ ಭಾಗ ಅನ್ನೋಕ್ಕಿಂತ ಪ್ರೀಕ್ವೆಲ್ ಅಂತ ಹೇಳ್ಬೋದು. ಚಾಪ್ಟರ್ 1, ಕಾಂತಾರ ಚಾಪ್ಟರ್ 1 ಭಾರಿ ನಿರೀಕ್ಷೆಯ ಚಿತ್ರ. ಇದರಲ್ಲಿ ಬೇರೆ ಲೆವೆಲ್ನ ಒಂದು ಕಥೆಯನ್ನು ಹೇಳ್ತಿರುವಂಥದ್ದು ರಿಷಬ್ ಶೆಟ್ಟರು. ಸೊ ಈ ಒಂದು ಚಿತ್ರಕ್ಕೆ ಸಂಬಂಧಪಟ್ಟಂಗೆ ಇದು ಒಂದು ನಿರೀಕ್ಷೆಯ ಚಿತ್ರ. ಇನ್ನೂ ಕೆಲವು ಸಿನಿಮಾಗಳಿದೆ. ಅದರಲ್ಲಿ ಲ್ಯಾಂಡ್ ಲಾರ್ಡ್ Duniya Vijay ಅವರ ಸಿನಿಮಾ, ಜಡೇಶ್ ಹಂಪಿ ಈ ಚಿತ್ರವನ್ನು ನಿರ್ದೇಶನ ಮಾಡಿರುವಂಥದ್ದು. ಹಾಗೆಯೇ golden star Ganesh ಅವರ ಪಿನಾಕ ಅನ್ನುವಂಥ ಚಿತ್ರ, ಇದು ಕೂಡ ಒಂದು ದೊಡ್ಡ ಬಜೆಟ್ನ ಸಿನಿಮಾ, ಬಹು ನಿರೀಕ್ಷಿತ ಚಿತ್ರ ಕೂಡ ಇದಾಗಿದೆ ಅಂತ ಹೇಳ್ಬೋದು. ಹೀಗೆ ಒಂದಷ್ಟು ಸಿನಿಮಾಗಳು, ಈ ಒಂದಷ್ಟು ಸಿನಿಮಾಗಳು ಸಾಕಷ್ಟು ನಿರೀಕ್ಷೆ ಹುಟ್ಟಾಕಿರುವಂಥದ್ದು. ಈ ಸಿನಿಮಾ ಬಂದಾದಮೇಲೆ ಒಂದೊಂದಾಗಿ ನಾನು ವಿಶ್ಲೇಷಣೆ, ವಿಮರ್ಶೆ ಹಾಗೆಯೇ ಮಾಹಿತಿ ಎಲ್ಲ ಕೊಡ್ತಾನೇ ಇರ್ತೀನಿ ಅಂತ ಹೇಳ್ತಾ ನನ್ನ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ವಿಡಿಯೋ ನೋಡಿದ ಪ್ರತಿಯೊಬ್ಬರಿಗೂ ಧನ್ಯವಾದಗಳು.